ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭದ್ರನ ಪ್ರಾಣ ಆಪತ್ತಿಗೆ ಸಿಕ್ಕಿದೆ. ಆಶ್ರಮಕ್ಕೆ ಕರ್ಕೊಂಡು ಹೋಗಿದ್ದಾರೆ ಶಿವರಾಮೇಗೌಡರು. ಅಲ್ಲಿ ಭದ್ರ ಬದುಕೋದೇ ಕಷ್ಟ ಅಂತ ಹೇಳ್ತಿದ್ದಾರೆ. ಇಲ್ಲಿ ವಿದ್ಯಾ ತನ್ನ ಗಂಡನನ್ನು ಬದುಕಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾಳ. ಬದ್ ಭದ್ರ ಬದುಕಿ ವಾಪಸ್ ಮನೆಗೆ ಆಗಮಿಸ್ತಾರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ಅಪ್ಪನನ್ನು ತುಂಬ ಅಂದರೆ ತುಂಬ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ನಿಜಕ್ಕೂ ಕೂಡ ಅದಕ್ಕೆ ಅಪ್ಪ ಯಾವುದೇ ರೀತಿಯಲ್ಲೂ ಕೂಡ ಬೆಲೆ ಕೊಡ್ತಿಲ್ಲ. ಅದಕ್ಕೆ ಕಾರಣ ಭದ್ರ ಒಂದಷ್ಟು ವಿಷಯಗಳನ್ನ ಅಪ್ಪನಿಂದ ಮುಚ್ಚಿಟ್ಟದ್ದು. ಇದರಿಂದಾಗಿ ಅಪ್ಪ ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟ, ನನ್ನ ಹತ್ರನೇ ಸುಳ್ಳೆ ಹೇಳಿಬಿಟ್ಟ ಅಂತ ಹೇಳಿ ಭದ್ರನ ಜೊತೆ ಮಾತಾಡದೆ ಸಂಬಂಧವನ್ನೇ ಕಡ್ಕೊಂಡ್ಬಿಡ್ತೀನಿ ಅನ್ನೋ ರೀತಿಯಲ್ಲಿದ್ದಾರೆ. ಆದರೆ ಭದ್ರ ಮಾತ್ರ ಅಪ್ಪ ಇವತ್ತು ಮಾತಾಡ್ಬೋದು, ನಾಳೆ ಮಾತಾಡಬಹುದು ಅಂತ ಜಾತಕ ಪಕ್ಷಿ ಥರ ಕಾಯ್ತಿದ್ದಾರೆ. ಇದೆಲ್ಲದರ ನಡುವೆ ಶಿವರಾಮೇಗೌಡರ ಎಲೆಕ್ಷನ್ ಬಂದಿದೆ. ಅವರ ಒಂದು ಎಲೆಕ್ಷನ್ನಲ್ಲಿ ಗೆಲ್ಲೇಬೇಕು ಅಂತ ಹೇಳಿ ಭದ್ರ, ವಿದ್ಯಾ ಎಲ್ಲರೂ ಕೂಡ ತಮ್ಮ ಕೈಲ ಆದಂಥ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದರೆ ಇಲ್ಲಿ ಶಿವರಾಮೇಗೌಡರು ಯಾವುದೇ ಕಾರಣಕ್ಕೂ ಕೂಡ ಗೆಲ್ಲಬಾರ್ದು ಅಂತ ಈಶ್ವರಿ ಡಿಸೈಡ್ ಮಾಡಿದ್ದಾರೆ. ಜೊತೆಗೆ ತನ್ನ ಮಗನ ಮನೆಯಿಂದ ಹೊರಗಡೆ ಹಾಕಿದ್ದು, ಅದಕ್ಕೆ ವಿದ್ಯಾ ಕಾರಣ ಆಗಿದ್ದು. ವಿದ್ಯಾ ತನ್ನ ಗಂಡ ಮಾವನನ್ನು ಒಂದ್ ಮಾಡ್ತೀನಿ ಅಂತ ಹೇಳಿದ್ದು, ಚಾಲೆಂಜ್ ಹಾಕಿದ್ದು. ಇದರಿಂದಾಗಿ ಸಿಡಿದಿದ್ದಂತಹ Eshwari opposite M L A ಜೊತೆ ಸೇರಿಕೊಂಡು ಶಿವರಾಮೇಗೌಡರ ವಿರುದ್ಧ ದೊಡ್ಡ ಮಹಾಸಂಚನ್ನ ಮಾಡಿ ಎಲೆಕ್ಷನ್ ದಿನಾನೇ ಅವರನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ ದೊಡ್ಡ ಒಂದು ಷಡ್ಯಂತ್ರನೇ ಎಣೆದಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅಪೋಸಿಟ್ ಎಮ್ ಎಲ್ ಎ ಕೂಡ ಈಶ್ವರಿ ಜೊತೆ ಸೇರಿಕೊಂಡು ಅವರ ಸಹಾಯ ಪಡ್ಕೊಂಡು ಶಿವರಾಮೇಗೌಡರ ಕಾರ್ ಡಿಕ್ಕಿಯಲ್ಲಿ ಒಂದಷ್ಟು ಲಕ್ಷಗಳ ದುಡ್ಡನ್ನು, ಐವತ್ತು ಲಕ್ಷ ದುಡ್ಡಿನ ಅಮೌಂಟನ್ನು, ಡೂಪ್ಲಿಕೇಟ್ ಅಮೌಂಟನ್ನು ಇಡ್ತಾರೆ. ಆ ಒಂದು ಡೂಪ್ಲಿಕೇಟ್ ಮನಿಯನ್ನು ಇಡ್ತಿದ್ದನ್ನು ಚಂಪಾ ಕೇಳಿಸ್ಕೊತಾಳೆ. ಜೊತೆಗೆ ಈ ಒಂದು ಗಾಡಿ ಎಲೆಕ್ಷನ್ ಆಫೀಸರ್ಗೆ ಸಿಕ್ಕಿಬಿದ್ರೆ ಖಂಡಿತವಾಗ್ಲೂ ಇನ್ನೂ ಎಲೆಕ್ಷನ್ನಲ್ಲಿ ಸ್ಪರ್ಧಿಸೋ ಆಗಿಲ್ಲ, ಶಿವರಾಮೇಗೌಡರು ಅರೆಸ್ಟ್ ಆಗ್ತಾರೆ ಅಂತ ಅಂತ ದುಡ್ಡಿಡೋಕ್ಕೆ ಬಂದಂಥ ಹುಡುಗರು ಮಾತನಾಡ್ಕೋತಾರೆ. ಅದನ್ನು ಚಂಪಾ ಕೇಳಿಸ್ಕೊಂಡ್ಬಿಡ್ತಾಳೆ. ಕೇಳಿಸ್ಕೊಂಡಿದ್ದೆ ಅದನ್ನು ನೋಡಿದಂಥ ಚಂಪಾ ವಿಷಯವನ್ನು ಶಿವರಾಮೇಗೌಡರಿಗೆ ಹೇಳಬೇಕು ಅಂತ ಹೋಗ್ತಾಳೆ. ಆದರೆ ಅದಕ್ಕೂ ಮೊದಲೇ ಶಿವರಾಮೇಗೌಡರು ಅಮ್ಮನ ಆಶೀರ್ವಾದ ತಗೊಂಡು ದೇವರ ಪೂಜೆಯನ್ನು ಮಾಡಿ ಮನೆಯಿಂದ ಮನೆಯವ್ರ ಜೊತೆ ಹೊರಡ್ತಾರೆ. ಯಾಕಂದರೆ ಇವತ್ತು ಎಲೆಕ್ಷನ್ ಇರೋದ್ರಿಂದ ಎಲ್ಲರೂ ಓಟ್ ಕೂಡ ಊರಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಮನೆಯವ್ರ ಸಮೇತ ಎಲ್ಲರೂ ವೋಟ್ ಹಾಕೋದಕ್ಕೆ ಹೋಗ್ತಿದ್ದಾರೆ. ಸುಭಾಷ್, ಚಂಪಾ ಕೂಡ ಮನೆಗೆ ವಾಪಸ್ ಆಗಿದ್ದಾರೆ. ಈ ಕಡೆ ಈಶ್ವರಿಯವರು ಸುಭಾಷ್ ಚಿತ್ರನ್ ಜೊತೆ ಬೇರೆ ಕಾರಲ್ಲಿ ಹೋಗ್ತಿದ್ದಾರೆ. ಇಲ್ಲಿ ಶಿವರಾಮೇಗೌಡರು, ಗೋವಿಂದೇಗೌಡರು ಹಾಗೆ ವಿನಂತಿ ಮತ್ತು ಅಜ್ಜಿ ಒಂದು ಕಾರಲ್ಲಿ ಹೋಗ್ತಿದ್ದಾರೆ. ಅದರ ನಡುವೆ ಭದ್ರಾ ಕೂಡ ನಾನು ಕಾರ್ ಓಡಿಸ್ತೀನಪ್ಪ ಅಂತ ಹೇಳಿದಾಗ ನನಗೆ ಯಾರೋ ಸಹಾಯ ಕೂಡ ಬೇಕಾಗಿಲ್ಲ, ನನ್ನ ತಮ್ಮ ಇದ್ದಾನೆ, ಅವನು ಓಡಿಸ್ಕೊಂಡು ನನ್ನ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಬೈಕಲ್ಲಿ ಬರ್ತೀನಿ ಅಂತ ಭದ್ರಾ ಹೇಳ್ತಾರೆ. ನಂತರ ಇಲ್ಲಿ ಶಿವರಾಮೇಗೌಡ್ರನ್ನ ಕೂರಿಸ್ಕೊಂಡು ಗೋವಿಂದ್ ಅವರು ಅವರ ಫ್ಯಾಮಿಲಿ ಜೊತೆ ಕಾರ್ ತಗೊಂಡು ಹೋಗ್ತಿದ್ದಾರೆ. ಅವ್ರು ಹೋಗ್ತಿದ್ದಾಗೆ ಇನ್ನೊಂದು ಕಾರಲ್ಲಿ ಈಶ್ವರಿ, ಸುಭಾಷ್ ಮತ್ತು ಚಿತ್ರ ಹೋಗ್ತಾರೆ. ಇದರ ನಡುವೆ ಚಂಪಾ ಓಡ್ ಬರ್ತಾಳೆ, ಮಾವ ಕಾರ್ ನಿಲ್ಲಿಸಿ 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 ಅಂತ ಹೇಳಿ. ಅಷ್ಟರಲ್ಲಿ ಕಾರು ಪಾಸ್ ಆಗಿಬಿಡುತ್ತೆ. ಇದರ ನಡುವೆ ವಿದ್ಯಾ ಯಾಕೆ ಚಂಪಾ ಏನಾಯಿತು ಅಂತ ಕೇಳಿದಾಗ ಅಕ್ಕವ್ರೆ ಯಾರೋ ಮಾತನಾಡ್ಕೋತಾ ಇದ್ರು. ಇಲ್ಲಿ ಮಾವನ ಗಾಡೀಲಿ ಯಾರೋ ದುಡ್ಡಿಟ್ರು, ಜೊತೆಗೆ ಮಾವನ ಸಿಕ್ಸಾಕಿಸ್ಬೇಕು ಅಂತ ಹೇಳ್ತಿದ್ರು. ಅದೇ ವಿಷಯ ಹೇಳಬೇಕು ಅಂತ ಬಂದೆ. ಅಷ್ಟರಲ್ಲಿ ಮಾವರು ಹೊರಟೆ ಬಿಟ್ರು ಅಂದಾಗ ವಿದ್ಯಾ ಕೂಡ ಗಾಬರಿ ಆಗ್ತಾಳೆ. ಗಾಬರಿ ಆಗಿದೆ ನೋಡು ಚಂಪಾ, ಮೊದಲು ಕಾಲ್ ಮಾಡು ಮಾವಂಗೆ, ಚಿಕ್ಕ ಮಾವಂಗೂ ದೊಡ್ಡ ಮಾವಂಗೂ ಇಬ್ರಿಗೂ ಕೂಡ ಕಾಲ್ಗೆ ಟ್ರೈ ಮಾಡು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಚಿಕ್ಕ ಮಾವ ದೊಡ್ಡ ಮಾವ ಇಬ್ರಿಗೂ ಕೂಡ ಕಾಲ್ಗೆ ಟ್ರೈ ಮಾಡ್ತಿದ್ದಾಳೆ. ಬಟ್ ಇಬ್ರು ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ. ಆಗ ವಿದ್ಯಾ, ನಾನು ಭದ್ರೇಗೌಡ್ರಿಗೆ ಹೇಳ್ತೀನಿ, ನೀನು ಟ್ರೈ ಮಾಡ್ತಿರು ಅಂತ ಮನೆ ಒಳಗಡೆ ಹೋಗ್ತಾಳೆ. ಬಾಗ್ಲು ತಟ್ಟಿ ಭದ್ರೇಗೌಡ್ರನ್ನ ಕರೀತದಾಗಿ ಭದ್ರೇಗೌಡರು ಸಿಟ್ಟಾಗ್ತಾರೆ, ಯಾಕೆ ಬಂದೆ ನೀನು ಅಂತ ಹೇಳಿ. ಅಯ್ಯೋ ನನ್ನ ಮಾತನ್ನ ದಯವಿಟ್ಟು ಕೇಳಿ, ಮಾವವರು ಅಪಾಯಕ್ಕೆ ಸಿಗ್ಬಿದ್ದಿದ್ದಾರೆ, ಏನಾದರೂ ಹೋಗಿ ಸರಿಪಡಿಸಿಲ್ಲ ಅಂದರೆ ಖಂಡಿತ ದೊಡ್ಡ ಗಂಡಾಂತರ ನಡೆದು ಹೋಗ್ಬಿಡುತ್ತೆ ಅಂತ ವಿದ್ಯಾ ಹೇಳ್ತಾಳೆ. ಯಾಕೆ ಏನಾಯಿತು ಅಂತ ಭದ್ರ ಅವರು ಕೇಳಿದಾಗ, ಅಯ್ಯೋ ಚಂಪಾ ನೋಡಿದ್ಲಂತೆ, ಯಾರೋ ಬಂದು ಕಿಟ್ ಕಾರ್ ಡಿಕ್ಕಿಲಿ ದುಡ್ಡನ್ನಿಟ್ಟಿದಾರಂತೆ, ಅದನ್ನು ಆಫೀಸರ್ಸ್ಗೆ ಹೇಳಿ ಅರೆಸ್ಟ್ ಮಾಡಿಸ್ತಾರಂತೆ, ಸೀಸ್ ಮಾಡಿಸ್ತಾರಂತೆ ಅಂತ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಅದು ಘಟಿಸಬಾರ್ದು ಅಂತ ಭದ್ರ ಕಾಲ್ ಮಾಡ್ತಾರೆ. ಈ ಕಡೆ ಶಿವರಾಮೇಗೌಡರು ಮಗನ ಕಾಲ್ ನೋಡದೆ ಸೆಟ್ ಆಗ್ತಿದ್ದಾರೆ. ಮನೆಯಲ್ಲಿ ಅಷ್ಟು ಬಗೆಯಿಂದ ಬೇಡ, ನನ್ನ ಜೊತೆ ಮಾತಾಡಬೇಡ ಅಂದಿದ್ರು ಕಾಲ್ ಮಾಡ್ತಿದ್ದಾನೆ, ಕುಡ್ತಿರೋ ಟೈಮಲ್ಲಿ ಏನೇನೋ ಮಾತಾಡ್ತಾನೆ ಅಂತ ಹೇಳಿ ಕಾಲ್ ರಿಸೀವ್ ಮಾಡೋದಿಲ್ಲ. ಚಿಕ್ಕಪ್ಪನ ಕಾಲ್ ಮಾಡ್ತಾರೆ, ಚಿಕ್ಕಪ್ಪನೂ ಕೂಡ ಶಿವರಾಮೇಗೌಡರು ಕಾಲ್ ರಿಸೀವ್ ಮಾಡಬೇಡ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಇನ್ನೇನು ಮಾಡೋದು ಅನ್ಕೊಂಡಿದ್ದೆ, ಬೈಕ್ ತಗೊಂಡು ಕ್ವಾಟ್ಲಿ ಜೊತೆ ಭದ್ರಾ ಅಲ್ಲಿಂದ ಹೊರಟೆ ಬಿಡ್ತಾರೆ. ಅತ್ತ ಕಡೆ ಈಶ್ವರಿ ಮತ್ತೆ ಸುಭಾಷ್ ಚಿತ್ರ ಫುಲ್ ಖುಷಿಯಾಗಿದ್ದಾರೆ. ಇವತ್ತು ಶಿವರಾಮೇಗೌಡನ ಕತೆ ಅಂತ್ಯ. ಹೇಗೋ ಎಮ್ ಎಲ್ ಎ ಹೇಳಿದ್ದಾಯ್ತು, ಇನ್ನೇನು ಆಫೀಸರ್ಸ್ ಬಂದು ಅವ್ನ ಕಾರ್ ಗಾಡಿನ ಸೀಸ್ ಮಾಡ್ತಾರೆ, ಅಲ್ಲಿ ದುಡ್ಡು ಸಿಗತ್ತೆ. ಆ ನಂತರ ಅವನು ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡೋಕ್ಕಾಗಲ್ಲ, ಎಲೆಕ್ಷನ್ ದಿನಾನೇ ಅವನ ಒಂದು ಅಂತ್ಯವಾಗುತ್ತೆ, ಅವನ ರಾಜಕೀಯ ಭವಿಷ್ಯನೇ ಇಲ್ಲವಾಗುತ್ತೆ ಅಂತ ಹೇಳಿ ಫುಲ್ ಸಂತೋಷ ಪಡ್ತಿದ್ದಾರೆ. ಇದರ ನಡುವೆ ಶಿವರಾಮೇಗೌಡರು ಕಾರಲ್ಲಿ ಹೋಗ್ತಿದ್ದಾರೆ. ಅಲ್ಲಿ ಒಂದು ಬೈಕ್ ಚೇಸ್ ಮಾಡಿಕೊಂಡು ಬರ್ತದೆ. ಆ ಕಡೆ ಎಮ್ ಎಲ್ ಎ ಕಡೆಯವರು ಆಲ್ರೆಡಿ ಎಲೆಕ್ಷನ್ ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ, ಈ ರೀತಿ ಒಂದು ಗಾಡಿ ಹೋಗ್ತದೆ ಶಿವರಾಮೇಗೌಡರದ್ದು, ಅವರೆಲ್ಲರೂ ಕೂಡ ಹೋಗ್ತಿದ್ದಾರೆ, ಅದ್ರ ಜೊತೆಗೆ ದುಡ್ಡು ತಗೊಂಡು ಹೋಗ್ತಿದ್ದಾರೆ, ಡೂಪ್ಲಿಕೇಟ್ ಅಮೌಂಟ್ಸ್ನ ಎಲ್ರಿಗೂ ಕೂಡ ಹಂಚಬೇಕು ಅನ್ನೋ ಕಾರಣಕ್ಕೆ ನೀವು ಹೋಗಿ ಸೀಸ್ ಮಾಡಿ ಅಂತ ಹೇಳ್ತಾರೆ. ಯಾರು ಏನು ಅಂತ ಹೇಳಿ ವಿಚಾರ ಮಾಡಬೇಕು ಆಫೀಸರ್, ಅಷ್ಟರಲ್ಲಿ ಕಾಲ್ ಕಟ್ ಆಗುತ್ತೆ. ಆದರೂ ಕೂಡ ಎಲೆಕ್ಷನ್ ಡ್ಯೂಟಿ ಆಗಿರೋದ್ರಿಂದಾಗಿ ಮಾಡಿದ್ರು ಮಾಡಬಹುದು ಅಂತ ಅನ್ಕೊಂಡಂಥ ಆಫೀಸರ್ ಶಿವರಾಮೇಗೌಡರ ಕಾರ್ ಎಲ್ಲಿ ಹೋಗ್ತದೆ ಅನ್ನೋದನ್ನ ಪತ್ತೆ ಹಚ್ಚಿ ಅಲ್ಲಿಗೆ ಹೋಗೋಕೆ ಸಿದ್ಧವಾಗ್ತಾರೆ. ಈ ಕಡೆ ಭದ್ರಾ ಅವರನ್ನ ಸೇವ್ ಮಾಡಬೇಕು ಅಂತ ಬರ್ತದೆ, ಅವ್ರ ಗಾಡಿನ ಸೀಸ್ ಮಾಡಿ ಚೆಕ್ ಮಾಡಬೇಕು ಅಂತ ಆಫೀಸರ್ ಕೂಡ ಪೊಲೀಸವ್ರ ಜೊತೆ ಮತ್ತೊಂದು ಜೀಪಲ್ಲಿ ಬರ್ತಿದ್ದಾರೆ. ಇದರ ನಡುವೆ ಆನ್ ಮಾಡ್ತಿದ್ದಾರೆ ಆನ್ ಮಾಡ್ತಿದ್ದಾರೆ, ಯಾರಪ್ಪ ಇದು ಈ ರೀತಿಯಾಗೆಲ್ಲ ಬರ್ತಿದ್ದಾರೆ ಅಂದಾಗ ಇವತ್ತಿನ ಮಕ್ಕಳೇ ಹಾಗಲ್ವ, ವೀಲಿಂಗು ಅದು ಇದು ಮಾಡ್ತಿರ್ತಾರೆ ಅಂತ ಹೇಳಿ ಗೋವಿಂದಗೌಡರು ಹೇಳ್ತಾರೆ. ಸರಿ ಆಯಿತು ಹೋಗ್ಲಿ ಬಿಟ್ಬಿಡು ಅವರನ್ನ ಅಂತ ಹೇಳಿ ಶಿವರಾಮೇಗೌಡರು ಹೇಳಿದಾಗ ಸರಿ ಆಯಿತು ಅಂತ ಸೈಡ್ ಮಾಡ್ತಾರೆ. ಬಂದು ನಿಂತ್ಕೊಳ್ಳೋದು ಭದ್ರ ಮಾತ್ರ ಕ್ವಾಟ್ಲೆ. ಕಾರ್ನನ್ನ ನಿಲ್ಲಿಸಿ ಬಂದಂತಹ ಭದ್ರನ್ ಮೇಲೆ ಶಿವರಾಮೇಗೌಡರು ರೊಚ್ಚಿಗೇಳ್ತಾರೆ. ರೊಚ್ಚಿಗೆದ್ದಂತೆ ಕಪ್ಪಾಳಕ್ಕೆ ನಾಲ್ಕು ಬಾರಿಸ್ತಾರೆ, ನಿನ್ಗೇನು ಬುದ್ಧಿ ಇಲ್ವಾ, ಯಾಕೆ ಬಂದಿದ್ಯಾ ಹಾಗೆ ಹಿಂಗೆ ಅಂತ. ಆದರೆ ಹೊಡೆದ್ರು ನಮ್ಮಪ್ಪ ಅನ್ನೋದಂತೂ ಭದ್ರನ್ ತಲೆಗೂ ಹೋಗ್ತಿಲ್ಲ. ಜಸ್ಟ್ ಚಿಕ್ಕಪ್ಪನ ಹತ್ರ ಕಾರ್ ಡಿಕ್ಕಿ ಕೀ ಕೊಡಿ ಅಂತ ಕೇಳ್ತಿದ್ದಾರೆ. ಯಾಕೆ ಏನು ಅಂತಿದ್ರೆ ಮಾತಾಡೋಕೆ ಟೈಮ್ ಇಲ್ಲ ಅಂತ ತಾನೇ ತಗೊಂಡಿದ್ದೆ ಕಾರ್ ಡಿಕ್ಕಿ ಓಪನ್ ಮಾಡ್ತಾರೆ, ಅಲ್ಲಿರೋ ಬ್ಯಾಗನ್ನು ಎತ್ಕೋತಾರೆ. ನೀವು ಎಲ್ಲರೂ ಕೂಡ ನಿಂತ್ಕೋಬೇಡಿ ಹೊರಡಿ ಅಂತ ಹೇಳಿದ್ದೆ, ಆ ಕಡೆ ಹೋಗ್ಬಿಡ್ತಾರೆ. ಅಲ್ಲೊಂದು ಮನೆ ಇರತ್ತೆ, ಆ ಕಡೆ ಹೋಗಿ ಸೈಡಲ್ಲಿ ಅವಸ್ಕೊಂಬಿಡ್ತಾರೆ.
ಈ ಕಡೆ ಎಲ್ಲರೂ ಕೂಡ ಗಾಡಿ ಹತ್ಕೊಂಡು ಹೊರಡಬೇಕು. ಅಷ್ಟರಲ್ಲಿ ಪೊಲೀಸ್ ಅವ್ರ ಜೊತೆ ಎಲೆಕ್ಷನ್ ಆಫೀಸರ್ ಎಂಟ್ರಿ ಕೊಡ್ತಾರೆ. ಎಲೆಕ್ಷನ್ ಆಫೀಸರ್ ಎಂಟ್ರಿ ಕೊಟ್ಟಿದ್ದೆ, ಎಲ್ಲಿಗೆ ಹೋಗ್ತಿದ್ರ, ನಿಮ್ಮ ಮೇಲೆ ಒಂದು ಆಪಾದನೆ ಬಂದಿದೆ, ನೀವು ಕಾರ್ ಗಾಡಿಯಲ್ಲಿ ದುಡ್ಡನ್ನು ಸಾಗಿಸ್ತಿದ್ರ ಅಂತ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ. ಯಾರವನು ನನ್ನ ಕಾರ್ ಗಾಡಿಯಲ್ಲಿ ದುಡ್ಡಿಟ್ಟಿರೋನು ಅಂತ ಹೇಳಿ ಕೆಂಡಾಮಂಡಲ ಆಗ್ತಿದ್ದಾರೆ. ಶಿವರಾಮೇಗೌಡರು ಮನಸ್ಸಲ್ಲೇ ಕೋಪ ಮಾಡ್ಕೋತಿದ್ದಾರೆ, ಯಾರವನು ಇಂಥ ಪಿತೂರಿ ಮಾಡಿರೋನು ಅಂತ. ನಂತರ ಸರಿ ಆಯಿತು ಅಂತ ಹೇಳಿ ಗಾಡಿಗೆ ಓಪನ್ ಮಾಡ್ತಾರೆ. ಬಟ್ ಅಲ್ಲಿ ಏನೂ ಇರಲ್ಲ, because already ಭದ್ರ ಅದನ್ನು ತಗೊಂಡು ಹೋಗಿರ್ತಾರೆ. ತಾನು ಯಾವುದೇ ಕಾರಣಕ್ಕೂ ಇನ್ಸ್ಪೆಕ್ಟರ್ಗಾಗಲಿ ಆಫೀಸರ್ಗಾಗಲಿ ಕಣ್ಣಿಗೆ ಬೀಳಬಾರ್ದು ಅಂತ ಭದ್ರ ಆ ಕಡೆ ಉಸ್ಕೊಂಡಿರ್ತಾರೆ. ಅದರ ನಡುವೆ ಅದು ತೋಪ ಆಗಿರೋದ್ರಿಂದ ಅಲ್ಲಿ ಒಂದು ಹಾವು ಬಂದು ಭದ್ರನ ಕಾಲಿಗೆ ಹೊಡೆದು ಬಿಡುತ್ತೆ, ಕಚ್ಬಿಡುತ್ತೆ. ಆಗಲೂ ಕೂಡ ಉಸಿರು ಎತ್ತದ ಹಾಗೆ ಉಸಿರು ಬಿಗಿ ಇಟ್ಕೊಂಡಿದ್ದಾರೆ. ಇದ್ರ ನಡುವೆ ಯಾವುದೂ ಕೂಡ ಸಿಗೋದಿಲ್ಲ. ಏನೂ ಇಲ್ಲ ಸರ್ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್ ಕೂಡ. ಸರಿ ಆಯಿತು, ಸಾರಿ ಸರ್, ನಿಮಗೆ ಡಿಸ್ಟರ್ಬ್ ಮಾಡಿದ್ವಿ, ಹೊರಡಿ ಅಂತ ಆಫೀಸರ್ ಕೂಡ ಹೇಳಿದಾಗ ಆಫೀಸರ್ಸ್ ಹೊರಡ್ತಾರೆ. ಅಷ್ಟರಲ್ಲಿ ಭದ್ರ ಅಲ್ಲಿಗೆ ಬರ್ತಾರೆ. ನನ್ನ ಅಪ್ಪಂಗೆ ನನಗೇನಾದರೂ ಪರವಾಗಿಲ್ಲ, ನನ್ನ ಅಪ್ಪಂಗೆ ಏನೂ ಆಗಬಾರ್ದು, ಅವ್ರಿಗೆ ಒಳ್ಳೇದಾಗಬೇಕು ಅಷ್ಟೇ ಅಂತ ಭದ್ರ ಹೇಳ್ತಾರೆ. ತದನಂತರ ಭದ್ರ ಹಾಗೆ ಕುಸಿದು ಬೀಳ್ತಾರೆ. ಬಾಯಲ್ಲಿ ನೊರೆ ಹೋಗುತ್ತೆ, ಕ ಪ್ರಜ್ಞೆ ತಪ್ಪಿದ್ದಾರೆ. ಅದನ್ನು ನೋಡಿದ ಅಜ್ಜಿ ಗೊತ್ತಾಗುತ್ತೆ ಹಾವು ಕಚ್ಚಿದೆ ಭದ್ರಂಗೆ ಅಂತ. ತಕ್ಷಣ ನಾಟಿ ಔಷಧಿ ಕಡೆಗೆ ಎತ್ಕೊ ಹೋಗ್ತಿದ್ದಾರೆ. ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ವಿದ್ಯಾಗೆ ವಿಶ್ವ ಗೊತ್ತಾಗುತ್ತೆ. ಈ ಕಡೆ ತುಂಬ ಹೊತ್ತಾಗಿದೆ, ಖಂಡಿತವಾಗ್ಲೂ ವಿಷ ತೆಗೆಯೋದು ತುಂಬ ಕಷ್ಟ ಇದೆ, ತುಂಬ ಡೇಂಜರ್ ಇದೆ ಅಂತ ಹೇಳಿ ಅಲ್ಲಿ ಪುರೋಹಿತರು ಕೂಡ ಹೇಳ್ತಿದ್ದಾರೆ. ಆ ಒಂದು ವೈದ್ಯರು ಕೂಡ ಹೇಳ್ತಿದ್ದಾರೆ. ಕೊನೆಗೂ ಅಲ್ಲಿ ಭದ್ರನನ್ನು ಗುಣಮುಖ ಮಾಡೋದಕ್ಕೆ ಏನೆಲ್ಲ ಮಾಡ್ಬೋದು ಎಲ್ಲ ಹರಸಾಹಸ ಕೂಡ ಪಡ್ತಿದ್ದಾರೆ. ಈ ಕಡೆ ವಿದ್ಯಾ ಕಣ್ಣೀರು ಹಾಕೊಂಡು ತೊಡೆ ಮೇಲೆ ಗಂಡನ್ನ ಮಲಗಿಸ್ಕೊಂಡಿದ್ದಾಳೆ. ಎದೇಳಿ ಗೌಡ್ರಿ ಅಂತ ಎಚ್ಚರ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಶಿವರಾಮೇಗೌಡರು ದೇವ್ರ ಹತ್ರ ನನ್ನ ಮಗನ ದಯವಿಟ್ಟು ಕಾಪಾಡು ಅಂತ ಹೇಳಿ ಅಂಗಲಾಚಿ ಕಣ್ಣೀರು ಹಾಕ್ತಿದ್ದಾರೆ. ಕೊನೆಗೂ ಇಲ್ಲಿ ಭದ್ರನನ್ನ ಅಮ್ ಅಪ್ಪ ಮತ್ತು ಹೆಂಡತಿ ಇಬ್ಬರು ಕೂಡ ಕಾಪಾಡ್ಕೋತಾರೆ. ಬಟ್ ಹೇಗೆ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.